Hi friends, welcome to Kundapra Henmakla Lifestyle.
Friends, ನೀವೇನಿದು ನೋಡ್ತಾ ಇದ್ದೀರಲ್ಲ, ಏನಂತ ನಿಮಗೆ ಕಾಣಿಸ್ತಾ ಇದೆ ಇದು ನೋಡಿ. ಇದಕ್ಕೆ ನಾವು ಮಡಿಕಾಯಿ ಅಂತ ಕರಿತೇವೆ. ಕುಂದಾಪುರದಲ್ಲೆಲ್ಲ ನಾವು ಇದಕ್ಕೆ ಮಡಿಕಾಯಿ ಅಂತಲೇ ಕರಿತೇವೆ. ನೋಡಿ, ಮಡಿಕಾಯಿ ಅಂತ ಹೇಳಿ ಹೇಳ್ತೇವೆ. ಇದಕ್ಕೆ ನೊರೆಕಾಯಿ ಅಂತಲೂ ಸಹ ಹೇಳ್ತಾರೆ, ಹಾಗೆಯೇ ಸೋಪಿನಕಾಯಿ ಅಂತ ಸಹ ಹೇಳ್ತಾರೆ. ನಾವೇನು ಮಾಡಿದೆವು ಅಂತ ಹೇಳಿದರೆ, ಹಸಿ ಇದ್ದಾಗ ಈ ಕಾಯಿ ಸಿಗುವ ಟೈಮಲ್ಲಿ ಅದನ್ನು ಕೊಯ್ದು ಚೆನ್ನಾಗಿ ಒಣಗಿಸಿ ಇಟ್ಕೊಂಡಿದ್ದೇವೆ. ಇದರಿಂದ ತುಂಬ ಯೂಸ್ ಇದೆ. ಏನಂತ ಹೇಳಿದರೆ, ಹಿಂದಿನ ಕಾಲದಲ್ಲೆಲ್ಲ ಸೋಪಿನ ಬದಲಿಗೆ ಇದನ್ನೇ ಯೂಸ್ ಮಾಡ್ತಾ ಇದ್ರಂತೆ. ಇದನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಇದನ್ನು ಸೋಪ್ ರೀತಿಯೇ ಯೂಸ್ ಮಾಡ್ತಾ ಇದ್ರಂತೆ. ಇದರಲ್ಲಿ ನೊರೆ ಸಹ ಬರುತ್ತೆ, ಹಾಗಾಗಿ ಇದಕ್ಕೆ ನೊರೆಕಾಯಿ ಅಂತ ಹೇಳ್ತಾ ಇದ್ರೆ ಏನೋ ಗೊತ್ತಿಲ್ಲ. ಹಾಗೆಯೇ ಸೋಪ್ ತಯಾರು ಮಾಡುವಾಗಲೂ ಸಹ ಇದನ್ನು ಯೂಸ್ ಮಾಡ್ತಾರೆ ಏನಂತ ನನಗೆ ಗೊತ್ತಿಲ್ಲ. ನಿಮಗೆ ಗೊತ್ತಿದ್ದರೆ ನೀವು ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಒಣಗಿಸಿ ಇಟ್ಟಿದ್ದಾರೆ ಅಂತ ಹೇಳಿ. ಸೊ ಇವತ್ತು ಇದನ್ನ ಏನು ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ಸೊ ಮನೇಲಿರುವ ಬೆಳ್ಳಿ ಐಟಮ್ ಆಗಿರ್ಬೋದು ಅಥವಾ ಚಿನ್ನದ ಐಟಮ್ ಆಗಿರ್ಬೋದು, ಸೊ ಅದನ್ನೆಲ್ಲ ಏನು ಮಾಡ್ಬೋದು ಅಂತ ಹೇಳಿದರೆ, ಇದನ್ನು ಯೂಸ್ ಮಾಡಿಕೊಂಡು ಕ್ಲೀನಾಗಿ ತೊಳ್ಕೊಳ್ಬೋದು. ನೋಡಿ, ಈಗ ಏನಿದೆ, ಬೆಳ್ಳಿ ಇದೆ. ಸೊ ಹಾಗೆಯೇ ಕೆಲವೊಂದು ಐಟಮ್ಗಳನ್ನು ನಾನು ಈಗಾಗಲೇ ಏನು ಮಾಡಿದ್ದೇನೆ ಅಂತ ಹೇಳಿದರೆ, ಸೊ ಈ ನೊರೆಕಾಯನ್ನು ಮಡಿಕಾಯನ್ನು ಸ್ವಲ್ಪ ಗುದ್ಕೊಂಡು ಜಜ್ಜಿ ಇಟ್ಕೊಂಡಿದ್ದೇನೆ. ಸೊ ಅದಕ್ಕೆ ಈ ಬೆಳ್ಳಿ ಮತ್ತು ಕೆಲವೊಂದು ಚಿನ್ನದ ಐಟಮ್ನೆಲ್ಲ ಒಂದು ತಟ್ಟೆಗೆ ಹಾಕಿ, ಸೊ ಏನು ಜಜ್ಜಿಕೊಂಡಿದ್ದೇನಲ್ಲ ನೋಡಿ, ಈ ಥರ ಚೆನ್ನಾಗಿ ಜಜ್ಜಿದ್ದೇನೆ ನಾನು. ಸೊ ಜಜ್ಕೊಂಡಿದ್ದನ್ನೆಲ್ಲ ಹೀಗೆ ಹಾಕ್ಕೊಂಡೆ, ಬೇರೆ ಏನೂ ಹಾಕಿಲ್ಲ ನಾನು. ಸೋಪು ಆಗಲಿ ಪೇಸ್ಟ್, ಕೆಲವರು ಪೇಸ್ಟಲ್ಲೆಲ್ಲ ತೊಳಿತಾರೆ, ಅದೇನು ಸಹ ಹಾಕಿಲ್ಲ ನಾನು. ಬರೀ ಈ ನೊರೆಕಾಯಿ ಏನಿದೆ, ಸೋಪಿನಕಾಯಿ ಏನಿದೆ ಅದನ್ನು ಮಾತ್ರ ಹಾಕಿ ಹಾಕಿ ನೆನೆಸ್ಕೊಂಡಿದ್ದೇನೆ. ಒಂದು ಒಂದು ಗಂಟೆ ಆಯ್ತು ಈಗ ನಾನು ನೆನೆಸಿಟ್ಟು. ಸೊ ಜಸ್ಟ್ ನಿಮಗೆ ತೋರಿಸ್ತೇನೆ ನಾನು ಇದನ್ನು ಹೇಗೆ ಜಜ್ಕೊಂಡು ಯೂಸ್ ಮಾಡ್ತಾರೆ ಅಂತ ಹೇಳಿ. ನೋಡಿ, ಇದು ಜಜ್ಜಿದರೆ ಚೆನ್ನಾಗಿ ಒಣಗಿದೆ ಇದು. ನೋಡಿ, ಈ ಥರ ಆಗುತ್ತೆ. ಸೊ ಇದರಲ್ಲಿ ಸ್ವಲ್ಪ ಅಂಟಿನ ಅಂಶ ಇದೆ ನೋಡಿ, ಇದು ಬೀಜ ಎಲ್ಲ ಜಜ್ಕೋತಾರೆ ನೋಡಿ. ಈ ಥರ ಜಜ್ಜಿ ನಾವೇನು ಮಾಡ್ತೇವೆ ಅಂತ ಹೇಳಿದರೆ, ಸೊ ಇದಕ್ಕೆ ಹಾಕಿ ಏನಿಗೆ ನಿಮ್ಮದು ಬೆಳ್ಳಿ ಐಟಮ್ಸ್ ಆಗಿರ್ಬೋದು ಅಥವಾ ಚಿನ್ನದ ಐಟಮ್ಸ್ ಆಗಿರ್ಬೋದು, ಎಲ್ಲವನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ಈ ಮಡಿಕಾಯನ್ನು ಹಾಕಿ ಸ್ವಲ್ಪ ನೀರು ಹಾಕಿ ನೆನೆಸಿಡಬೇಕು. ಸೊ ಈಗ ನಾನು ಆಲ್ರೆಡಿ ನೆನೆಸಿ ಇಟ್ಟಿದ್ದೇನೆ. ಇದನ್ನು ಈಗ ಹೇಗೆ ತೊಳೆಯೋದು ಅಂತ ನೋಡೋಣ. ಈಗ ಇದನ್ನು ಕ್ಲೀನ್ ಮಾಡಲಿಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಚೆನ್ನಾಗಿ ನೊರೆ ಎಲ್ಲ ಬಂದಿದೆ ನೋಡಿ, ಏನು ಸೋಪ್ ಏನು ಹಾಕ್ದೇನೆ ಎಷ್ಟು ಚೆನ್ನಾಗಿ ನೊರೆ ಬಂದಿದೆ. ಸೊ ಇನ್ನೊಂದು ತಟ್ಟೆ ಇಟ್ಕೊಂಡಿದ್ದೇನೆ ನಾನು ತೊಳೆದದನ್ನೆಲ್ಲ ಹಾಕ್ಕೊಳ್ಳಿಕ್ಕೆ. ಸೊ ಹಾಗೆಯೇ ಇನ್ನೊಂದು ಪಾತ್ರೆಯಲ್ಲಿ ಸ್ವಲ್ಪ ಮಗ್ಗಲ್ಲಿ ನೀರು ಮತ್ತು ಒಂದು tooth brush, so old brush ಏನಾದರೂ ಆಗ್ಬೋದು, ಅದನ್ನು ಇಟ್ಕೊಳ್ಳಿ. ನೋಡಿ, ಬೆಳ್ಳಿದು ಖಡ್ಗ ಇದೆ. ಸೊ ಏನಿಲ್ಲ, ಜಸ್ಟ್ ಇದೇ ನೀರಲ್ಲೇ ಹೀಗೆ ಡಿಪ್ ಮಾಡಿಕೊಂಡು ನೀವು ತೊಳ್ಕೊಂಡ್ರೆ ಆಯಿತು ನೋಡಿ.
ಎಷ್ಟು ಚೆನ್ನಾಗಿ ನೊರೆ ಬರ್ತಿದೆ ಅಂತ ನೋಡ್ಬೋದು ನೀವು. ಹೆಚ್ಚೇನು ಜಸ್ಟ್ ಜಾಸ್ತಿ ತೊಳ್ಕೊಳ್ಳೋದು ಬೇಡ, ಯಾಕೆಂತೇಳಿದರೆ ಒಂದು ಗಂಟೆ ಆಯ್ತು ನಾನು ನೆನೆಸಿಟ್ಟೆ. ಸೊ ಹಾಗಾಗಿ ಏನೇ ಕೊಳೆ ಧೂಳು ಏನೇ ಇದ್ದರೂ ಸಹ ಅದು ಹೋಗಿರುತ್ತೆ. ಸೊ ಅಷ್ಟೇ, ಜಸ್ಟ್ ಇದು ಮಾಡಿದ್ದಷ್ಟೇ. ಈಗ ನೋಡಿ ಗೆಜ್ಜೆ ಸೊ ಬೇಗ ಕಪ್ಪಾಗಿಬಿಡುತ್ತೆ ಕಾಲು ಚೈನೆಲ್ಲ. ಸೊ ಅದನ್ನೆಲ್ಲ ಸಹ ಹಾಗೆ ನೋಡಿ ಎಷ್ಟು ಚೆನ್ನಾಗಿ ನೊರೆ ಬರ್ತಿದೆ. ಸೇಮ್ ನೀವೇನು ಸೋಪನ್ನು ಹಾಕಿ ಹೇಗೆ ತೊಳಿತೀರಲ್ಲ, ಸೊ ಅದೇ ಥರನೇ ಜಸ್ಟ್ ಹೀಗೆ ಒಂದು ಬ್ರಷಲ್ಲಿ ಹೀಗೆ ತಿಕ್ಕಿದ್ರೆ ಆಯಿತು. ನೋಡಿ, ಜಾಸ್ತಿ ಏನು ತಿಕ್ಕೋದು ಬೇಡ, ಇಷ್ಟೇ ನಿಧಾನಕ್ಕೆ ತಿಕ್ಕಿದ್ರೆ ಆಯಿತು ಅಷ್ಟೆ. ನೋಡಿ, ಸೊ ಕಾಣಿಸ್ತಾ ಇದೆ ರಿಸಲ್ಟ್ ನಿಮಗೇನೆ. ಸೊ ನಾನು ಅದನ್ನ ತಿಕ್ಕಿ ಆದಮೇಲೆ ತೊಳೆದು ತೋರಿಸ್ತೇನೆ ನಾನು ಚಂದ ನೀರಲ್ಲಿ. ಜಸ್ಟ್ ಒಂದು ಸಲ ತಿಕ್ಕಿ ಇಡೋಣ ಅಷ್ಟೇ. ಬರೀ ಬೆಳ್ಳಿ ಐಟಮ್ಸ್ ಮಾತ್ರ ಅಲ್ಲ, ಗೋಲ್ಡ್ ಐಟಮ್ಸ್ ಸಹ ನೀವೇನು ಮಾಡ್ಬೋದು, ಇದರಲ್ಲಿ ತೊಳಿಬೋದು. ಸೊ ನೋಡಿ, ಚೈನ್ ಇಟ್ಕೊಂಡಿದ್ದೇನೆ. ಪೆಂಡೆಂಟಲ್ಲೆಲ್ಲ ಏನು ಅದು ಡೈಲಿ ಹಾಕ್ಕೊಂಡಿರ್ತೇವೆ, ಪೆಂಡೆಂಟಲ್ಲೆಲ್ಲ ಸೋಪಿನ ನೊರೆ ಎಲ್ಲ ಹಾಗೆ ಅಂಟ್ಕೊಂಡಿರ್ತದೆ. ಸೊ ಹಾಗಾಗಿ ಜಾಸ್ತಿ ಫೋರ್ಸ್ ಹಾಕಿ ಏನು ತಿಕ್ಕೋದು ಬೇಡ. ಸೊ ಸಿಂಪಲಾಗಿ ಜಸ್ಟ್ ಹೀಗೆ ಏನು ಧೂಳೆಲ್ಲ ಹೋದರೆ ಸಾಕಷ್ಟೆ. ಹಾಗೇನು ತಿಕ್ಕಿ ಚಂದ ನೊರೆ ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿ ನೊರೆ ಬಂದಿದೆ ಅಂತ ಹೇಳಿದರೆ ನೀವು ಸೋಪ್ ಯೂಸ್ ಮಾಡೋದೇ ಬೇಡ, ಅಷ್ಟು ಚೆನ್ನಾಗಿ ನೊರೆ ಬಂದಿದೆ. ನೋಡಿ ರಿಂಗ್ ಎಲ್ಲ ಗೋಲ್ಡು ಮತ್ತು ಸ್ವಲ್ಪ ಇದೆ, ಅದನ್ನೆಲ್ಲ ತೊಳಿತೇನೆ ನಾನು ಒಂದು ಸಲ. ತೊಳೆದ ಮೇಲೆ ಕ್ಲೀನ್ ಮಾಡುವಾಗ ಮತ್ತೆ ತೋರಿಸ್ತೇನೆ. ನೋಡಿ, ಈಗ ಎಲ್ಲ ಬೆಳ್ಳಿ ಮತ್ತು ಚಿನ್ನದ ಐಟಮ್ ಎಲ್ಲ ಜಸ್ಟ್ ಆ ಬ್ರಷಲ್ಲಿ ಸ್ವಲ್ಪ ತೊಳೆದಿಟ್ಕೊಂಡಿದ್ದೇನೆ. ಸೊ ಇದೀಗ ಕ್ಲೀನಾದ ನೀರಲ್ಲಿ ಒಂದು ಸಲ ಹಾಕಬೇಕೀಗ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ಇನ್ನು ಉದ್ದಬೇಕು ನೀರಲ್ಲಿ. ಸೊ ಜಸ್ಟ್ ನೀರಲ್ಲಿ ಡಿಪ್ ಮಾಡಿದರೆ ಸಾಕು, ಸ್ವಲ್ಪ ನೊರೆ ಏನಾದರೂ ಇದ್ದರೆ ಹೋಗಲಿ ಅಂತಷ್ಟೇ. ನೋಡಿ, ಏನೀಗ ನೀರಿಂದ ಜಸ್ಟ್ ನೀರಿಗೆ ಸೋಪಿನ ನೊರೆ ಎಲ್ಲ ಹೋಗಲಿ ಅಂತ ನೀರಿಂದ ತೆಗೆದಿದ್ದೇನೆ. ಸೊ ಈಗ ಅದನ್ನು ಸ್ವಲ್ಪ ಒಂದು ಬಟ್ಟೆ ತಗೊಂಡು ಚೆನ್ನಾಗಿ ಅದರ ನೀರನ್ನು ತಗೊಳ್ಳೋಣ. ಸ್ವಲ್ಪ ನೀರೆಲ್ಲ ಇರ್ತದಲ್ಲ, ಸೊ ನೀರನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಉತ್ಕೊಳ್ಳೋಣ. ನೋಡಿ ರಿಸಲ್ಟ್ ನೋಡಿ ನೀವೇನೇ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ ಗೆಜ್ಜೆ ನೋಡಿ ಚೆನ್ನಾಗಾಗಿದೆ. ಸೊ ಎಲ್ಲ ಏನಿದೆ ತೊಳ್ಕೊಂಡಿದ್ದೇವಲ್ಲ ಎಲ್ಲ ಚಿನ್ನ ಮತ್ತು ಬೆಳ್ಳಿನೆಲ್ಲ ಸ್ವಲ್ಪ ಏನೊಂದು ಬಟ್ಟೆಯಲ್ಲಿ ಒರೆಸ್ಕೊಳ್ಳೋಣ.
ಖಡ್ಗನೂ ಹಾಗೆ ನೋಡಿ, ಚಂದ ಬಂದಿದೆ ಬೆಳ್ಳಿ ಖಡ್ಗ. ಸೊ ಹಾಗೆಯೇ ಗೋಲ್ಡ್ ಏನಿದೆ ಏನೆಲ್ಲ ಇದೆ ನೋಡಿ, ಇಯರಿಂಗು. ಸುಮ್ಮನೆ ನೀವೆಂತ ಹೇಳಿದರೆ ಈ ಪೇಸ್ಟ್ ಅಥವಾ ಸೋಪ್ ಹಾಕಿ ಎಲ್ಲ ತೊಳೆದ್ರೆ ಏನಾಗುತ್ತೆ ಅಂತ ಹೇಳಿದರೆ, ಸೊ ಅದಕ್ಕೆಲ್ಲ ಏನಾದರೂ ಒಂದು ಕೆಮಿಕಲ್ ಹಾಕಿರ್ತಾರೆ. ಸೊ ಅದರಿಂದ ನಿಮ್ಮ ಚಿನ್ನ ಅಥವಾ ಬೆಳ್ಳಿ ಏನಾಗ್ಬೋದು, ಹಾಳಾಗ್ಬೋದು. ಆದರೆ ನೀವು ಸೊ ಈ ರೀತಿಯಾಗಿ ಮನೆಯಲ್ಲೇ ತೊಳೆಯೋದ್ರಿಂದ ಏನಾಗುತ್ತೆ ಅಂತ ಹೇಳಿದರೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ನೀವು ಚಿನ್ನ ಬೆಳ್ಳಿ ಏನೇ ಇರಲಿ ಅದಕ್ಕೆ ಏನೂ ತೊಂದರೆ ಆಗೋದಿಲ್ಲ. ನೋಡಿ ಚೆನ್ನಾಗಿರುತ್ತೆ. ಸೊ ಎಲ್ಲ ಚೆನ್ನಾಗಿ ನೋಡಿ ಇದೆಲ್ಲ ಇಟ್ಟಿದ್ದೀನಿ. ಸೊ ಎಲ್ಲ ಆಯಿತು ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂಥೇಳಿ. ನೀವು ಸಹ ಸುಮ್ಮನೆ ಅಂಗಡಿಯಲ್ಲೆಲ್ಲ ಕೊಟ್ಟು ಪಾಲಿಷ್ ಮಾಡಿಸೋದಕ್ಕಿಂತ, ಸೊ ಅವ್ರು ಪಾಲಿಷ್ ಮಾಡುವಾಗ ಸುಮ್ಮನೆ ನಿಮ್ಮ ಬೆಳ್ಳಿ ಅಥವಾ ಚಿನ್ನ ಹಾಳಾಗುತ್ತೆ. ಅದ್ರ ಬದಲಿಗೆ ಮನೆಯಲ್ಲೇ ಈ ನೊರೆಕಾಯಿ ಅಥವಾ ಮಡಿಕಾಯಿ ಇದ್ದರೆ ಅದನ್ನು ಏನು ಮಾಡ್ಬೋದು, ನೀವು ಯೂಸ್ ಮಾಡ್ಕೊಳ್ಬೋದು. ಸೊ ಏನೇ ಏನು ಕೆಮಿಕಲನ್ನು ಯೂಸ್ ಮಾಡದೆ ನಿಮ್ಮ ಚಿನ್ನ ಅಥವಾ ಬೆಳ್ಳಿಯನ್ನು ನೀವೇನು ಕ್ಲೀನ್ ಮಾಡಿಸ್ಕೊಳ್ಬೋದು. ಸೊ ಹಾಗಾಗಿ ನೀವು ಸಹ ಈ ಒಂದು ಯೂಸ್ಫುಲ್ ಟ್ರಿಕ್ಕನ್ನು ಫಾಲೋ ಮಾಡಿ ಅಂತ ಹೇಳ್ತಾ ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.